Welcome back to Sowmya Kannada channel. ನಾನು ಸೌಮ್ಯ. ಇವತ್ತಿನ ವಿಡಿಯೋನಲ್ಲಿ ನಾವು ತಲೆ ಕೆರೆತ, ತಲೆ ಹೊಟ್ಟು, ಕೂದಲು ಒಂಥರ ಇರಿಟೇಷನ್, ಹಾಗೆಯೇ ಕೂದಲು ಜಾಸ್ತಿ ಉದುರುತ್ತಾ ಇದ್ರೆ ಇದಕ್ಕೆಲ್ಲ ನಿವಾರಣೆ ಬಗ್ಗೆ ನಾವು ಇವತ್ತಿನ ವಿಡಿಯೋನಲ್ಲಿ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾವು ಫಸ್ಟ್ ನಾವು ತಲೆ ಹೊಟ್ಟು ಹೇಗಾಗತ್ತೆ, ಹೇಗದು ಫಾರ್ಮ್ ಆಗುತ್ತೆ ಅಂತ ನಾವು ತಿಳ್ಕೊಂಡ್ರೆ ನಮಗೆ ಮೇನ್ ರೂಟ್ ಗೊತ್ತಾದರೆ ನಾವು ಆಮೇಲೆ ಹಂಗೆ ಅದಕ್ಕೆ ಪರಿಹಾರ ನಮಗೆ ಈಸಿಯಾಗಿ ನಮಗೇನೆ ಗೊತ್ತಾಗುತ್ತೆ. ಮೊದಲಿಗೆ ಈ ತಲೆ ಹೊಟ್ಟು ಹೇಗೆ ಬರುತ್ತೆ? ನಮ್ಮ ದೇಹ ಇದೆಯಲ್ಲ, ನಮ್ಮ ದೇಹದಲ್ಲಿ ವ್ಯರ್ಥ ವ್ಯರ್ಥಗಳನ್ನ ಎರಡು ರೂಪದಲ್ಲಿ ನಮ್ಮ ದೇಹ ಹೊರ ಹಾಕ್ತಾ ಇರುತ್ತೆ. ಮೊದಲನೇದು ಯೂರಿನ್, ಎರಡನೇದು ಬಂದ್ಬಿಟ್ಟು ಬೆವರಿನ ರೂಪದಲ್ಲಿ ಹೊರ ಹಾಕ್ತಾ ಇರುತ್ತೆ. ಈ ಬೆವರಿನ ರೂಪದಲ್ಲಿ ಹೊರ ಹಾಕಿದಾಗ ಏನಾಗುತ್ತೆ, ಈ ಚರ್ಮದ ಮೇಲೆ ಡೆಡ್ ಸೆಲ್ಸ್ ಇರ್ಬೋದು, ವ್ಯರ್ಥ ಏನು ಟಾಕ್ಸಿಕ್ ಇರ್ಬೋದು, ಅವೆಲ್ಲ ಇಲ್ಲಿ ಫಾರ್ಮ್ ಆದಾಗ ನಾವು ಪ್ರತಿದಿನ ಸ್ನಾನ ಮಾಡಿದಾಗ ಅದನ್ನು ನಾವು ಕ್ಲೀನ್ ಮಾಡ್ಕೊತೀವಿ. ಆಗ ನಮ್ಮ ಚರ್ಮದಲ್ಲಿರೋ ಡೆಡ್ ಸೆಲ್ಸ್ ಇರ್ಬೋದು, ಟಾಕ್ಸಿಕ್ ಇರ್ಬೋದು, ಎಲ್ಲ ರಿಮೂವ್ ಆಗುತ್ತೆ. ಆದರೆ ನಾವು ಪ್ರತಿದಿನ ತಲೆ ಸ್ನಾನ ಮಾಡ್ತೀವಾ? ಇಲ್ಲ ಅಲ್ಲ. ಆಗೇನಾಗುತ್ತೆ, ತಲೆ ಮೇಲೆ ಇರೋ ವ್ಯರ್ಥ ಇದೆಯಲ್ಲ, ವೇಸ್ಟ್ ಇರ್ಬೋದು, ಟಾಕ್ಸಿಕ್ ಇರ್ಬೋದು, ಡೆಡ್ ಸೆಲ್ಸ್ ಎಲ್ಲ ಅಲ್ಲೇ ಫಾರ್ಮ್ ಆಗಿ ಅಲ್ಲೇ ಸ್ಟೋರ್ ಆಗಿರುತ್ತೆ. ಆ ಥರ ಸ್ಟೋರ್ ಆದಾಗ ಏನಾಗುತ್ತೆ, ಮಂಡೆ ಬಿಸಿ ಆಗುತ್ತೆ. ತಲೆ ಬಿಸಿ ಆದಾಗ ಏನಾಗಿರುತ್ತೆ, ತಲೆ ಬಿಸಿ ಆದಾಗ ಅಲ್ಲೇ ಒಂಥರ ಫಾರ್ಮ್, ಒಂಥ ಒಂಥರ ಲೇಯರ್ ಥರ ಫಾರ್ಮ್ ಆಗುತ್ತೆ. ಆ ಲೇಯರ್ ಫಾರ್ಮ್ ಆಗೋದಾಗ ತುಂಬ ದಿನ ಆದಾಗ ಅದೊಂಥರ ಒಂಥರ ಜಿಡ್ ಜಿಡ್ಡಾಗುತ್ತೆ. ಅದನ್ನೇ ನಾವು ತಲೆ ಹೊಟ್ಟು ಅಂತ ಕರೆಯೋದು. ಈ ತಲೆ ಹೊಟ್ಟನ್ನ ನಿವಾರಿಸ್ಕೊಳ್ಳೋಕೆ ತುಂಬಾ ನಾವು ಪರಿಹಾರನ ಫಾಲೋ ಮಾಡ್ತಾ ಇರ್ತೀವಿ. ತುಂಬ ಶಾಂಪುಗಳನ್ನು ಸಹ, ತುಂಬ ಕಾಸ್ಟ್ಲಿ ಶಾಂಪೂನು ಸಹ ಯೂಸ್ ಮಾಡ್ತಾ ಇರ್ತೀವಿ. ಆದರೆ ರಿಸಲ್ಟ್ ಮಾತ್ರ ಶೂನ್ಯ ಅಂತಲೇ ಹೇಳ್ಬೋದು. ಯಾಕೆಂದರೆ ನೀವು ಎಷ್ಟೇ ಕಾಸ್ಟ್ಲಿ ಶಾಂಪು ತೊಗೊಂಡಿದ್ದೀರಾ ಅನ್ನೋದು ಅಲ್ಲಿ ಲೆಕ್ಕಕ್ಕೆ ಬರಲ್ಲ. ನೀವು ಹೇಗೆ ಅಲ್ಲಿ ಟ್ರಿಕ್ ಫಾಲೋ ಮಾಡಿ ನೀವು ತಲೆ ಸ್ನಾನ ಮಾಡ್ತಾ ಇದ್ದೀರಾ ಅಂತ ಅಲ್ಲಿ ಲೆಕ್ಕಕ್ಕೆ ಬರುತ್ತೆ. ಅದು ಹೇಗೆ ಅಂದರೆ, ನೀವು ಯಾವುದೇ ಶಾಂಪೂನ ಯೂಸ್ ಮಾಡಿ, ಅದು ಕಾಸ್ಟ್ಲಿದೇ ಇರ್ಬೋದು ಅಥವಾ ಕಡಿಮೆದೇ ಇರ್ಬೋದು, ಆದರೆ ಈ ಟ್ರಿಕ್ಕನ್ನು ನೀವು ಫಾಲೋ ಮಾಡಲೇಬೇಕು. ಆಗ್ಲೇ ನಿಮ್ಮ ತಲೆಯಲ್ಲಿರೋ ಹೊಟ್ಟು ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಅನ್ನೋದು. ಅದು ಹೇಗೆ ಅಂದರೆ ನೋಡಿ, ನೀವು ತಲೆ ಸ್ನಾನ ಮಾಡಬೇಕಾದ್ರೆ ನೀವು ಶಾಂಪೂನ ಅಪ್ಲೈ ಮಾಡ್ತೀರಲ್ಲ, ಯಾವುದೇ ಶಾಂಪೂ ಇರ್ಬೋದು, ಆ ಶಾಂಪೂನ ಅಪ್ಲೈ ಮಾಡಿದಾಗ ನೀವು ಈ ಕೈ ಬೆರಳಿರುತ್ತಲ್ಲ, ಈ ಕೈ ಬೆರಳನ್ನು ನೀವು ತಲೆ ಬುರುಡೆ ಇರುತ್ತಲ್ಲ ಅಲ್ಲಿಗೆ ನೀವು ಉಜ್ಜಬೇಕಾಗತ್ತೆ. ಆ ಸ್ಕಲ್ಪಿಗೆ ಉಜ್ಜಿದಾಗ ಅಲ್ಲಿ ಸ್ಟೋರ್ ಆಗಿರೋ ಡೆಡ್ ಸೆಲ್ಸ್ ಇರ್ಬೋದು, ಟಾಕ್ಸಿಕ್ ಇರ್ಬೋದು, ಅವೆಲ್ಲ ರಿಮೂವ್ ಆಗಬೇಕು. ಅದು ಬಿಟ್ಟು ನಾವು ತಲೆ ಸ್ನಾನ ಮಾಡ್ತೀವಿ ಅಂದ್ಬಿಟ್ಟು ಬರೀ ಕೂದಲು ಮಾತ್ರ ನಾವು ನಾವು ಕ್ಲೀನ್ ಮಾಡ್ಕೊಳೋದಲ್ಲ, ಮೇನ್ ಬಂದ್ಬಿಟ್ಟು ತಲೆ ಬುರುಡೆಗೆ ನಾವು ತಲೆ ಕ್ಲೀನ್ ಮಾಡ್ಕೊಂಡ್ರೆ ಅದು ತಲೆ ಸ್ನಾನ ಅಂತ ಹೇಳೋದು. ಈ ಥರ ನೀವು ಈ ಟ್ರಿಕ್ನ ನೀವು ಫಾಲೋ ಮಾಡಿ. ಸೆಕೆಂಡ್ ಪರಿಹಾರ ಬಂದ್ಬಿಟ್ಟು, ಇದನ್ನು ತುಂಬ ಜನರು ಫಾಲೋ ಮಾಡ್ತಾ ಇರ್ತಾರೆ, ಆದರೆ ಬಟ್ ಕರೆಕ್ಟ್ ರೀತಿಯಲ್ಲಿ ಇದನ್ನು ಫಾಲೋ ಮಾಡ್ತಾ ಇರಲ್ಲ. ಅದೇನು ಅಂದರೆ ನಿಂಬೆಹಣ್ಣಿನ ರಸ. ಈ ನಿಂಬೆಹಣ್ಣಿನ ರಸದಲ್ಲಿ ಸಿಟ್ರಿಕ್ ಆ್ಯಸಿಡ್ ಹಾಗೆ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ತುಂಬಾ ಸಮೃದ್ಧಿಯಾಗಿರೋದ್ರಿಂದ ಇದು ಇದು ರಸನ ತಗೊಳ್ಳಿ. ಈ ರಸನ ನೀವು ನಿಮ್ಮ ತಲೆ ಬುರುಡೆಗೆ ಹಚ್ಚಿ, ತಲೆ ಬುರುಡೆಗೆ ಹಚ್ಬಿಟ್ಟು ಎಷ್ಟು ನಿಮಿಷ ಬಿಡಬೇಕು? ಜಸ್ಟ್ ಕೇವಲ ಐದರಿಂದ ಹತ್ತು ನಿಮಿಷ ಮಾತ್ರನೇ ಬಿಡಬೇಕು. ಆಮೇಲೆ ನೀವು ತಲೆ ಸ್ನಾನ ಮಾಡಬೇಕಾಗತ್ತೆ. ಈ ಥರ ನೀವು ತಲೆ ಸ್ನಾನ ಮಾಡೋದ್ರಿಂದ ತಲೆ ಹೊಟ್ಟು, ತಲೆ ಕೆರೆತ, ಹಾಗೆಯೇ ಕೂದಲು ಉದುರೋದು, ಇರಿಟೇಷನ್ ಇವೆಲ್ಲ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಅದು ಬಿಟ್ಟು ತಲೆಗೆ ನಿಂಬೆಹಣ್ಣಿನ ರಸ ಹಚ್ಬಿಟ್ಟು ನಾವು ಅರ್ಧ ಗಂಟೆ ಒಂದು ಗಂಟೆ ಬಿಡ್ತೀವಿ ಅಂದರೆ ಅದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಕೂದಲಿಗೆ ತುಂಬಾ ತುಂಬಾ ಬೆಳೆಯೋದಿಲ್ಲ, ಅಲ್ಲೆಲ್ಲ ಕಟ್ಟಾಗ್ತಾ ಇರುತ್ತೆ. ಯಾಕೆಂದರೆ ಇದು ಆ್ಯಸಿಡ್ ಜಾಸ್ತಿ ಇರೋದ್ರಿಂದ. ಆ ಇದರಿಂದ ಯಾವಾಗಲೇ ಆಗಲಿ ನೀವು ಐದರಿಂದ ಹತ್ತು ನಿಮಿಷ ಮಾತ್ರ ನೀವು ನಿಂಬೆಹಣ್ಣಿನ ರಸವನ್ನು ಹಚ್ಬಿಟ್ಟು ನೀವು ಅಪ್ಲೈ ಮಾಡಿ ಆಮೇಲೆ ತಲೆ ಸ್ನಾನ ಮಾಡೋದ್ರಿಂದ ತುಂಬ ಸ್ಕಲ್ಪ್ ಇದೆಯಲ್ಲ ಅದು ತುಂಬ ಕ್ಲೀನ್ ಮಾಡುತ್ತೆ. ಹಾಗೆಯೇ ತಲೆ ಹೊಟ್ಟು ಒಂದೇ ಸಲಕ್ಕೇ ನಿಮಗೆ ನಿವಾರಣೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.